ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ನಿಂತ್ಕೊಳ್ಳಿ ರಾಜಿ ಆಂಟಿ, ನಿನ್ನೆ ನೀವು ಕೊಟ್ಟ ನೀರು ಒಗರು ಯಾಕಾಗಿತ್ತು? ಚಾರು ಗಂಭೀರವಾಗಿ ಕೇಳುತ್ತಾ ನಿಂತಿರಲು ರಾಜಿ ಆಂಟಿ ಕೈಕಾಲು ನಡುಗ್ತಿತ್ತು. ಈಗೇನು ಹೇಳ್ತೀರಾ? ಇಲ್ಲ ನಾನು ಲಕ್ಕಿ ಹತ್ರ ಹೋಗಿ ನೀವು ಕೊಟ್ಟ ನೀರು ಕುಡಿದಾದ್ಮೇಲೆ ನನಗೆ ನಶೆ ಏರಿ ಆ ರೀತಿ ಆಡಿತು ಅಂತ ಹೇಳಬೇಕಾ ಎಂದು ಧಮಕಿ ಹಾಕಲು, ಬೇಡಮ್ಮ ಚಾರು, ಪ್ಲೀಸ್ ಬೇಡ, ಶೀಲಾ ಮೇಡಮ್ ಹೇಳಿದ ಹಾಗೆ ಮಾಡಿದೆ ಅಷ್ಟೆ ಎಂದು ಸತ್ಯ ಉದ್ರಿದ್ರು. ಕೇಳಿದ ಚಾರು ಒಮ್ಮೆ ದಂಗಾದ್ಲು. ಶೀಲಾನ ಎಂದು ಆಲೋಚಿಸುತ್ತಾ ನಿಂತವಳು, ಅಂದರೆ ಯಾಕೆ ಎಂದು ಕೇಳಲು, ಗೊತ್ತಿಲ್ಲಮ್ಮ, ಕಳೆದ ಬಾರಿ ಆಫೀಸಿನ ಅಡುಗೆ ಸಾಮಾನುಗಳನ್ನು ಮನೆಗೆ ತಗೊಂಡು ಹೋಗಿದ್ದೆ, ಅದನ್ನು ವೀಡಿಯೋ ಮಾಡಿ ಲಕ್ಕಿ ಸರ್ ಹತ್ರ ಹೇಳ್ತೀನಿ ಅಂತ ಹೆದರಿಸಿದ್ರು. ಅದೇ ಭಯಕ್ಕೆ ಅವ್ರು ಹೇಳಿದ ಹಾಗೆ ಮಾಡಿಬಿಟ್ಟೆ. ದಯವಿಟ್ಟು ಕ್ಷಮಿಸು ಚಾರು, ಕ್ಷಮಿಸಮ್ಮ ಎಂದು ಅಲ್ಲಿಂದ ಹೊರಟರು. ರಾಜಿ ಆಂಟಿ ಎಂದು ಮತ್ತೆ ಎಷ್ಟೇ ಕರೆದ್ರೂ ಅವರಲ್ಲಿ ನಿಲ್ಲಿಲ್ಲ. ಶೀಲಾ ಯಾಕೆ ಈ ರೀತಿ ಮಾಡ್ತಾಳೆ ಎಂದು ಆಲೋಚನೆಗೆ ಬಿದ್ದಳು ಚಾರು. ಕ್ಯಾಬಿನ್ನಲ್ಲಿ ಯಾವುದೋ ಕರೆಯಲಿದ್ದ ಶೀಲಾ ಬಳಿ ಬಂದಳು ಚಾರು. ಓಕೆ ಶ್ಯೂರ್, ಲಕ್ಕಿ ಬಂದ ಕೂಡಲೇ ವಿಸಿಟ್ ಕೊಡ್ತೀನಿ ಎಂದು ಕರೆ ತುಂಡು ಮಾಡಿ ಈ ಕಡೆ ನೋಡಲು ಚಾರು ಒಂದು ತೆಳ್ಳನೆಯ ನಗು ನೀಡುತ್ತಾ ಕೈ ಕಟ್ಟಿ ನಿಂತಿದ್ಲು. ಏನೇ ಅಡಿಗೆ ಮನೆ ಬಿಟ್ಟು ಕ್ಯಾಬಿನ್ ತನಕ ಬಂದಿದ್ಯಾ ಎಂದು ಧಿಮಾಕಿನ ಜೊತೆ ಮಾತು ಶುರು ಮಾಡಿದ್ಲು ಶೀಲಾ. ಅವಳ ಮಾತಿಗೆ ಇನ್ನಷ್ಟು ಜೋರಾಗಿ ನಗುತ್ತಾ ಹೆಜ್ಜೆ ಹಾಕುವ ಚಾರು, ಬರೀ ಕ್ಯಾಬಿನ್ ಏನು, ನನ್ನ ಗಂಡನ ಬೆಡ್ರೂಮಿಗೂ ಹೋಗೋ ಅಧಿಕಾರ ನನಗಿದೆ, ನನ್ಗೊಬ್ಳಿಗಷ್ಟೇ ಇದೆ, ಯಾಕೆ ಶೀಲಾಗೆ ಗೊತ್ತಿಲ್ವಾ ಎಂದಾಗ, ಅದು ಮನೆಯಲ್ಲಿ, ಇದು ಆಫೀಸ್ ಎಂದು ಉತ್ತರಿಸಿ ಅಲ್ಲಿಂದ ಹೋಗಬೇಕು. ಆಫೀಸ್ ಆದರೂ ಮನೆಯಾದರೂ ನನಗೆ ಲಕ್ಕಿ ಗಂಡಾನೆ, my sweet ಹಬಿ ಎಂದು ನಗುವ ಚಾರು, ಮತ್ತೆ ಮನೆಯಾದರೂ ಆಫೀಸಾದರೂ ನೀನು PA, personal assistant ಅಷ್ಟೆ ಎಂದಾಗ, ಪರ್ಸ್ನಲ್ ಸೆಕ್ರೆಟ್ರಿ not assistant ಎಂದು ದೊಡ್ಡ ಕಣ್ಣು ಬಿಟ್ಟಳು ಶೀಲಾ. ನನಗೆ ಎರಡೂ ಒಂದೇ, ಪರ್ಸ್ನಲ್ ಸೆಕ್ರೆಟ್ರಿ ಅಂತ ಸ್ಕೋಪ್ ಕೊಡಬೇಡ, ನೀನು PA ಆದರೂ PS ಆದರೂ ಲಕ್ಷ್ಮಣ್ ವರ್ಮ ನನ್ನ ಗಂಡ. ಓ, ನೀನು ಇಂಗ್ಲೀಷ್ ಬೇಬಿ ಅಲ್ವಾ, ಕೇಳು, ಲಕ್ಕಿ ನನ್ನ ಹಬಿ, ಸ್ವೀಟ್ ಹಬಿ ಎಂದು ಒತ್ತಿ ನುಡಿದ್ಲು. ಇರ್ಬೋದು, but he is also my friend, I mean boy friend ಎಂದು ಅವಳಂತೆಯೇ ಉತ್ತರಿಸಿದ ಶೀಲಾ ಮಾತಿಗೆ, ಏನು ಮಾಡೋದು, ನನ್ನ ಗಂಡ ತುಂಬ ಪುರ್ಸೊತ್ತು ತಗೊಂಡು ಸ್ಕೆಚ್ ಮಾಡಿರೋ ಮಾಸ್ಟರ್ ಪೀಸು, ನೋಡೋಕೆ ಹೀರೋ, ಹಾಗಾಗಿ ಎಲ್ಲ ಹುಡುಗಿರ ಕಣ್ಣು ನನ್ನ ಗಂಡನ ಮೇಲೆ ಬೀಳೋದು ಸಹಜ. ಆದರೆ ನಿನ್ನಂಥ ಮಾರಿ ಕಣ್ಣು ನನ್ನ ಹಸುರನ ಮೇಲೆ ಬೀಳೋದು ತಪ್ಪು. ಆ ಕಣ್ಣನ್ನು ಕಿತ್ತಾಕೋ ಮುಂಚೆ ಎಚ್ಚರಿಕೆ ಕೊಡ್ತೀನಿ.
ಅವತ್ತು ಊಟದಲ್ಲಿ ಖಾರ ಹಾಕಿ ಬಚಾವಾದೆ. ಅದು ನೀನಲ್ಲ ಅಂತ ವಾದ ಮಾಡಬೇಡ, ನೀನೇ ಅದು. ಪಕ್ಕ ಆಗೋಯ್ತು ಇವತ್ತು. ನಿನ್ನೆ ಎಣ್ಣೆ ಕುಡಿಸಿ ಬಚಾವಾದೆ, ಆದರೆ ನೆಕ್ಸ್ಟ್ ಸತಿ ಖಂಡಿತ ಬಚಾವಾಗಲ್ಲ. ನಿನ್ನ ಸ್ಥಿತಿ ಅದೋ ಗತಿ ಆಗೋಕ್ಕೂ ಮುಂಚೆ ಗೇಟ್ ಪಾಸ್ ತಗೋ, ಇಲ್ಲ ಎಲ್ಲ ಗೇಟ್ ಕ್ಲೋಸ್ ಆಗತ್ತೆ ಪಕ್ಕಾ ಎಂದು ಎಚ್ಚರಿಕೆ ನೀಡ್ತಾಳೆ ಚಾರು. ನನಗೂ ಹೈಡ್ ಅಂಡ್ ಸೀಕ್ ಆಟ ಬೋರ್ ಆಗಿತ್ತು ಕಣೆ. ನೀನು ನೇರ ನೇರವಾಗಿ ಮಾತಾಡೋ ಸ್ಟೈಲ್ ಇದೆಯಲ್ಲ, ಸೂಪರ್ಬ್. ನನಗೂ ಅದೇ ಬೇಕು. ಹೌದು, ನಾನಿಲ್ಲಿಗೆ ಬಂದಿದ್ದು ನಿನ್ನ ಗಂಡನಿಗೋಸ್ಕರ. ಅವನನ್ನು ಲವ್ ಮಾಡ್ತಿದ್ದೆ, ಈಗಲೂ ಮಾಡ್ತಿದ್ದೀನಿ. ಆದರೆ ಅವನು ಯಾವಳು ದಿಲ್ರುಬಾ ಅಂತ ನೆಪ ಕೊಟ್ಟು ನಮ್ಮ ಮಧ್ಯೆ ಬರ್ತಾ ಇದ್ದ ಫೀಲಿಂಗ್ಸ್ನ ಸೀಸ್ ಮಾಡ್ಕೋತಿದ್ದ. ಒಂಥರ ಕೈಗೆ ಬರ್ತಾ ಇದ್ದ ತುತ್ತು ಬಾಯಿಗೆ ಹಿಡಿತಿರ್ಲಿಲ್ಲ. ಎಷ್ಟು ಹತ್ರ ಹೋದರೂ ಅಷ್ಟೆ ದೂರ ತಳ್ಳಿ ಹೋಗ್ತಿದ್ದ. ಅವನಿಗೆ ದಿಲ್ರುಬಾ ಅನ್ನೋ ಒಂದು ರೀಸನ್ ಇಲ್ಲ ಅಂದಿದ್ರೆ ಇಷ್ಟು ಹೊತ್ತಿಗೆ ಮಿಸ್ಸಸ್ ವರ್ಮಾ ನಾನಾಗಿರ್ತಿದ್ದೆ ಎಂದು ಹೇಳುವಾಗ ಉಸಿರೆತ್ತುವ ಪ್ರಯತ್ನ ಮಾಡುವ ಚಾರು ಮುಂದೆ ಕೈ ತೋರಿಸಿ, ಇನ್ನೂ ಇದೆ, ಆದರೆ ದಿಲ್ರುಬಾ ಅನ್ನೋ ನೆಪದಿಂದ ನಾವು ದೂರ ಆದ್ವಿ. ಬಟ್ ಆ ದಿಲ್ರುಬಾನ ಈಗ ಲಕ್ಕಿ ಹೊರಗಡೆ ಹಾಕ್ತಿದ್ದಾನೆ. ಸೊ ಆ ಜಾಗ ಮತ್ತೆ ನನಗೆ ಕಾಯಮಾಗತ್ತೆ. ಏನಂತ್ಯ ಚಾರು ಅಲಿಯಾಸ್ ದಿಲ್ರುಬಾ ಎಂದು ಕೇಳಲು ತಾನು ದಿಲ್ರುಬಾ ಅನ್ನೋ ವಿಚಾರ ಇವಳಿಗೆ ಹೇಗೆ ಗೊತ್ತಾಯಿತು ಎಂದು ತಬ್ಬಿಬ್ಬಾದ್ಲು ಚಾರು. ಸೊ ಕೌಂಟ್ ಡೌನ್ ಶುರುವಾಗಿದೆ ನಿಂಗೆ, ನೋಡ್ತಾ ಇರು, ಮುಂದೆ ಮುಂದೆ ಮಜಾ ಇದೆ. ನೀನು ಲಕ್ಕಿಂದ ಔಟ್, ಮತ್ತೆ ನಾನು ಇನ್ ಎಂದು ಬೀಗಲು, ಓ ಎಲ್ಲ ತಿಳ್ಕೊಂಡು ಬಂದಿದ್ಯಾ, ಗುಡ್, ವೆರಿ ಗುಡ್, ಒಳ್ಳೇದು. ಆದರೆ ನಿಂಗೆ ಈ ವಿಷಯ ಗೊತ್ತಿಲ್ಲ, ಲಕ್ಕಿ ಮನಸ್ಸಲ್ಲಿ ದಿಲ್ರುಬಾ ಮೇಲೆ ದ್ವೇಷದ ಜೊತೆಗೆ ಪ್ರೀತಿ ಇತ್ತು. ಅದಕ್ಕೆ ಅಷ್ಟು ವರ್ಷ ಬ್ರಹ್ಮಚಾರಿಯಾಗಿಯೇ ಇದ್ದ. ಆದರೆ ಲಕ್ಕಿಗೆ ಈಗ ಚಾರು ಮೇಲೆ ದ್ವೇಷಕ್ಕಿಂತ ಪ್ರೀತಿನೇ ಹೆಚ್ಚಿದೆ. ಯೋಚನೆ ಮಾಡು, ಚಾರು ಇಲ್ಲ ಅಂದರೆ ಲಕ್ಕಿ ಬೇರೆ ಹೆಣ್ಣಿನ ಜೊತೆ ತನ್ನನ್ನು ನೋಡ್ಕೋತಾನ, ಅಟ್ಲೀಸ್ಟ್ ಊಹೆ ಮಾಡ್ಕೋತಾನ ಅಂತ? ಖಂಡಿತ ಇಲ್ಲ. ಅವಳಿಗೆ ಅವಳ ಗಂಡನ ಬುದ್ಧಿ ಚೆನ್ನಾಗೇ ಗೊತ್ತಿದೆ ಅಲ್ವಾ? ಅದು ನಿನ್ನ ಭ್ರಮೆ. ನನ್ನ ಗಂಡನನ್ನ ನೀನಿರುವಾಗಲೇ ನನ್ನ ಕಡೆಗೆ ಬೀಳಿಸ್ಕೋತೀನಿ, ನೋಡ್ತೀಯಾ ಎಂದು ಸವಾಲಾಕಿದ್ಲು ಶೀಲಾ. ಅವಳ ಮಾತಿಗೆ ನಗ್ಬೇಕು ಅಳ್ಬೇಕು ಚಾರುಗೆ ತಿಳಿತಿಲ್ಲ. ಅವನೆಷ್ಟು ಪಾವಿತ್ರತೆ ಹೊಂದಿದ್ದಾನೆಂದು ಅವಳಿಗೀಗಾಗ್ಲೇ ಗೊತ್ತಿದೆ. ಲಕ್ಕಿ ಕಣ್ಮುಂದೆ ನಾನಿಲ್ದೇ ಇರುವಾಗಲೇ ಅವನ ಮನಸ್ಸು ಯಾರನ್ನೂ ಒಪ್ಪಲಿಲ್ಲ. ಇನ್ನು ನಾನಿರುವಾಗ ಅವನು ನಿನಗೆ ಬೀಳೋದು ಕನಸು ಎಂದು ನಗುವ ಚಾರು ಮುಂದೆ ಚಿಟಕೆ ಹೊಡೆದು, ನಿನ್ನ ಗಂಡ ನನ್ನ ಒಂದು ತಿಂಗಳಲ್ಲಿ, ಇನ್ನು ಒಂದು ತಿಂಗಳಲ್ಲಿ ಈ ಶೀಲಾಗೆ ಬಿದ್ದೇ ಬೀಳ್ತಾನೆ, ಬೀಳಿಸ್ಕೋತೀನಿ. ನೀನಿರುವಾಗಲೇ ನಾವು ಕ್ಲೋಸ್ ಮೂವ್ ಆಗೋದು ಗೊತ್ತು ಮಾಡಿಸ್ತೀನಿ. Wait and watch miss Charunya ಎಂದು ಇನ್ನೇನು ಹೋಗಬೇಕು, ಸ್ವಲ್ಪ ಹುಷಾರು ಶೀಲಾ, ನನ್ನ ಗಂಡ ನೋಡೋಕೆ ಮಾತ್ರ ಹೀರೋ, ನಿನ್ನಂತವ್ರಿಗೆ ವಿಲ್ಲನ್. ಹುಷಾರು, ಚೂರು ಆಚೀಚೆ ಹೋದ್ರೂ ಕೈಮಾ ಆಗೋಗ್ಬಿಡ್ತೀಯ. ಲಕ್ಕಿನ ಹ್ಯಾಂಡಲ್ ಮಾಡೋದು ಅಷ್ಟು ಸುಲಭ ಅಲ್ಲ. ಅವನು ಅವನ ಬುದ್ಧಿ ಚಾರು ಹತ್ರ ಮಾತ್ರ ಕಂಟ್ರೋಲಲ್ಲಿರುತ್ತೆ. ಬೇರೆಯವ್ರ ಜೊತೆ ದಂಡಂ ದಶಗುಣಂ ಕೈ ಮಾತಾಡುತ್ತೆ ಎಂದು ಎಚ್ಚರಿಸಿದಳು ಚಾರು. ಆದರೂ ಲೆಕ್ಕಿಸದೆ ಅಲ್ಲಿಂದ ಬೀಗಿ ಹೋದಳು ಶೀಲಾ. ತಾನೆಷ್ಟೇ ಬೀಗಿದ್ರೂ ಮುಂದೆ ಲಕ್ಕಿನ ಬಿಟ್ಟು ಹೋಗೋದಂತೂ ಸತ್ಯವಾದ ಕಾರಣ ಮತ್ತೆ ಬೇಸರದಲ್ಲೇ ಅಲ್ಲಿಂದ ಅಡುಗೆ ಮನೆ ಕಡೆಗೆ ಹೊರಟಿದ್ಲು ಚಾರು. ನೋಡದೆ ಲಕ್ಕಿಗೆ ಗುದ್ದಿ ಸಾರಿ ಎಂದು ಹೊರಡಬೇಕು. ಅವಳ ಕೈ ಹಿಡಿದು ತಡೆದವ ವೈಫಿ ಗುಡ್ ನ್ಯೂಸ್ ಎಂದ. ಏನು ಎಂದು ಕೇಳಿದವಳ ಬಳಿ ಬಾಗಿ, ದಿಯಾ ವಿಡಿಯೋ ಲೀಕ್ ಮಾಡಿದ್ದು ಕ್ಯಾಪ್ಟನ್ ಅಲ್ಲ, ವಸೀಂ ಮತ್ತೆ ಅಭಿ ಅಂತ ಸಾಕ್ಷಿ ಸಿಕ್ತು. ಆ್ಯಂಡ್ ಅವರು ಅರೆಸ್ಟ್ ಕೂಡ ಆದರು. ಈ ವಿಷಯ ಕ್ಯಾಪ್ಟನ್ ಮತ್ತೆ ಅಮೂಲ್ಯಗೆ ತಿಳಿಸಿ ಈಗ ಬರ್ತಿದ್ದೀನಿ, ಇದನ್ನು ದಿಯಾ ಮತ್ತೆ ಅಂಕಲ್ಗೆ ಹೇಳ್ಬಿಡು ಎಂದ. ನಿಜವಾಗ್ಲೂನಾ? ಅಂದರೆ ಸಂತು ಅವರು ಈ ವಿಚಾರದಲ್ಲಿ ಅಮಾಯಕರು, ನಿರಪರಾಧಿ ಎಂದು ಖುಷಿ ಪಡಲು, ಹೌದು ವೈಫಿ, he is innocent ಎಂದ. ತುಂಬ thanks ರಾಯರೇ, ಸತ್ಯ ಹೊರ ಬಂತು. ದಿಯಾ ಈ ವಿಡಿಯೋ ಆಕಾಶ್ ಲೀಕ್ ಮಾಡಿರೋದು ಅಂತ ತಪ್ಪು ತಿಳಿದಿದ್ಲು. ಈಗ ಕೇಳಿದ್ರೆ ಅವಳಿಗೂ ತೃಪ್ತಿ, ನಾನು ಹೇಳ್ತೀನಿ ಎಂದು ಹೊರಟಳು. ವೈಫಿ ಫೋನ್ ಮಾಡಬೇಡ, ಸಂಜೆ ನಾವೇ ಮನೆಗೆ ಹೋಗಿ ಹೇಳೋಣ. ಇನ್ನೊಂದು ಗುಡ್ ನ್ಯೂಸ್ ಇದೆ, ಅದನ್ನು ಸೇರಿಸಿ ಹೇಳೋಣ ಎಂದ. ಏನದು ಲಕ್ಕಿ ಎಂದು ಕೇಳಿದವಳ ಕೈ ಹಿಡಿದವ, ಅದಕ್ಕೂ ಮುಂಚೆ ವೈಫಿ ನಾನು ನಿನ್ನ ಹತ್ರ ಮಾತಾಡಬೇಕು ಬಾ ಎಂದು ಕ್ಯಾಬಿನ್ಗೆ ಕರ್ಕೊಂಡು ಬಂದನು. ಅವಳನ್ನ ಕುರ್ಚಿ ಮೇಲೆ ಕೂರಿಸಿ ತಾನೂ ಅವಳ ಮುಂದೆ ಒಂದು ಕುರ್ಚಿ ಹಾಕೊಂಡು ಕೂತವ, ವೈಫಿ ನಾನು ಬೆಳಿಗ್ಗೆ ಒಂದು ಪ್ರಾಮಿಸ್ ತಗೊಂಡೆ ರೈಟ್ ಎಂದ. ಹ್ಞೂ ಎಂದಳು ರೆಪ್ಪೆ ಬಾಗಿಸಿ. ವೈಫಿ ನಾನು ಆ ರೀತಿ ಕೇಳೋದಕ್ಕೆ ಒಂದು ಕಾರಣ ಇದೆ. ನಾನು ನಿನ್ನ ದಿಲ್ರುಬಾ ಅಂತ ಗೊತ್ತಿಲ್ಲದೆ ಮದುವೆ ಆದೆ. ಆ್ಯಂಡ್ ಮದುವೆ ಆದಮೇಲೆ ನಿನ್ನ ಇಷ್ಟಪಡೋಕ್ಕೆ ಶುರು ಮಾಡಿದ್ದೆ. ಇನ್ಫ್ಯಾಕ್ಟ್ ನಿನಗಾಗಿ ದಿಲ್ರುಬಾನ ಮರೆಯೋಕ್ಕೂ ರೆಡಿ ಇದ್ದೆ. It says yes, it's true love. ಆದರೆ ನೀನು ನನ್ನ ವ್ಯಥೆ ಕೇಳಿ ದಿಲ್ರುಬಾ ನೀನೇ ಅನ್ನೋ ಸತ್ಯ ಮುಚ್ಚಿಟ್ಟು ನನ್ನ ಟ್ರೂ ಲವ್ನ ಬ್ಲೈಂಡ್ ಲವ್ ಮಾಡಿಬಿಟ್ಟೆ. You cheated me ಎಂದು ಆತ ಹೇಳುವಾಗ, ಲಕ್ಕಿ ನಾನಿನ್ನ ಎಂದು ಅವಳು ಕಣ್ತುಂಬಿಕೊಂಡು ಏನೋ ಹೇಳೋ ಮುನ್ನವೇ let me finish wifey ಎಂದು ತಡೆದವ, ಅದಕ್ಕೆ ನಾನು ನಿನಗೆ ಲವ್ ಮಾಡಿದ್ದೆ ಅನ್ನೋ ತಪ್ಪಿಗೆ ನನ್ನಿಂದ ದೂರ ಹೋಗು ಹಾಯಾಗಿರುವಂಥ ಆಪ್ಷನ್ ಕೊಟ್ಟೆ. ಬಟ್ ನೀನು 90 ಡೇಸ್ ಟೈಮ್ ತಗೊಂಡೆ, 30 ಡೇಸ್ ಮುಗೀತು, ಇನ್ನು ಆಲ್ಮೋಸ್ಟ್ 69 ಡೇಸ್ ಬಾಕಿ ಇದೆ. ಆದರೂ ಸಿಹಿ ನೆನಪುಗಳು ಬೇಕು ಅಂತ ಆಸೆ ಪಟ್ಟೆ. ನಾನು ನೋ ಅಂದೆ. ಆದರೆ ನನಗೆ ನಿನ್ನ ಮೇಲಿರೋ ಫೀಲಿಂಗ್ಸ್ ಕಡಿಮೆ ಆಗಿಲ್ಲ ವೈಫಿ ಎಂದಾಗ ಏನೂ ಅರ್ಥವಾಗದ ಹಾಗೆ ನೋಡ್ತಾ ಕೂತಿದ್ಲು. ಅವನಿಗೆ ಅವಳ ಮೇಲಿನ ಭಾವನೆಗಳು ಕಡಿಮೆ ಆಗೋದಿಲ್ಲ ಅನ್ನೋ ಅನುಮಾನ ಬಂದ್ಬಿಟ್ಟಿದೆ.
ಅಕಸ್ಮಾತ್ ನಿನ್ನ ಜೊತೆ ಸಿಹಿ ನೆನಪುಗಳನ್ನು ಕೊಡೋ ನೆಪದಲ್ಲಿ ಮತ್ತೆ ನಾನು ಮೋಸ ಹೋದರೆ ಏನು ಮಾಡಲಿ? ಮತ್ತೆ ಲವ್ ಆದರೆ ಏನು ಮಾಡಲಿ? ಅದಕ್ಕೆ ಪ್ರಾಮಿಸ್ ತಗೊಂಡೆ. ನನಗೆ ನಿನ್ನ ಮೇಲೆ ತುಂಬ ನಂಬಿಕೆ, ನೀನು ಕೊಟ್ಟ ಮಾತಂತೆ ನಡ್ಕೊಳ್ತೀಯಾ ಅಂತ. I hate Dilruba but not wifey. ಅದಕ್ಕೆ ದಿಲ್ರುಬಾಗೆ ಶಿಕ್ಷೆ, ವೈಫಿಗೆ ಸಿಹಿ ನೆನಪುಗಳು ಎನ್ನುತ್ತಾ ಅವಳ ಕೈ ಹಿಡಿದವ, I promise ನಿನಗೆ ಯಾವ ರೀತಿಯ ಸಿಹಿ ನೆನಪುಗಳು ಬೇಕೋ you will get it. ಪ್ರತಿ ಕ್ಷಣ ನಿನ್ನ ಆಸೆ ಈಡೇರಿಸ್ತೇನೆ ವೈಫಿ. ಆದರೆ ನೀನು ಮಾತು ತಪ್ಪದೆ ನನ್ನಿಂದ ದೂರ ಹೋಗ್ತೀಯ ಅಲ್ವಾ? ನನ್ನ ಲೈಫ್ ಬದಲಿಸಿದ ದಿಲ್ರುಬಾಗೆ ಶಿಕ್ಷೆ ಕೊಡ್ತೀಯ ಅಲ್ವಾ? ನನಗೆ ಮೋಸ ಮಾಡಿರೋ ದಿಲ್ರುಬಾಗೆ ಶಿಕ್ಷೆ ಆಗುತ್ತೆ ಅಲ್ವಾ? ಪ್ಲೀಸ್ ವೈಫಿ ಎಂದ. ಕಣ್ಣಲ್ಲಿ ಚಾರು ಮೇಲಿನ ಪ್ರೀತಿ ಎತ್ ಕಾಣಿಸ್ತಿತ್ತು. ಆದರೆ ಅವನ ಮನಸ್ಸಲ್ಲಿ ತನಗಾದ ನೋವಿಗೆ ಆ ದಿಲ್ರುಬಾ ಕಾರಣ, ಅವಳಿಗೆ ಶಿಕ್ಷೆ ಆಗಲೇಬೇಕು ಎನ್ನುವುದು ಆಳವಾಗಿ ಕೂತಿದೆ ಎನ್ನುವುದು ಅವನ ಮಾತಿನಿಂದ ಅವಳಿಗೆ ಅರ್ಥವಾಗಿತ್ತು. ಮಗುವಿನಂತೆ ನೋಟ ಬೀರುತ್ತಾ ಅವಳನ್ನೇ ನೋಡ್ತಾ ಕುಳಿತು ಬಿಟ್ಟಿದ್ದ ಮಾತಾಡ್ತಾ. ಅವನ ಬಳಿ ಈಗ ಕೋಪ ತೋರೋದಾ, ಅಸಡ್ಡೆಯಿಂದ ದೂರ ಇರಿಸೋದಾ? ವೈಫಿ, ದಿಲ್ರುಬಾಗೆ ಶಿಕ್ಷೆ ಕೊಡ್ತೀಯಾ ವೈಫಿ ಎಂದು ಕೇಳಿದ. ಅವನ ಮಾತಿಗೆ ಕಣ್ ತುಂಬಿಕೊಂಡೆ ಕೈಗೆ ಕೈ ಸೇರಿಸಿ, ನಿನಗೆ ಮೋಸ ಮಾಡಿರೋ, ಅನ್ಯಾಯ ಮಾಡಿರೋ, ನಿನ್ನ ನಿನ್ನವರಿಂದ ದೂರ ಮಾಡಿದ್ದ ದಿಲ್ರುಬಾಗೆ ಶಿಕ್ಷೆ ಆಗುತ್ತೆ ಅಸುರ, ಖಂಡಿತ ಆಗುತ್ತೆ. ಬಿಟ್ಟು ಹೋಗ್ತೀನಿ ನಾನು ನಿಜವಾಗ್ಲೂ. ಈ 59 ದಿವಸದ ನಂತರ ಒಂದು ಕ್ಷಣ ಕಾಣಲ್ಲ ನಾನು, ಒಂದು ಮಾತು ಆಡಲ್ಲ ನಾನು. ಇಲ್ಲಿಂದ ಖುಷಿಯಾಗು ಕಷ್ಟವಾಗು ಹೋಗ್ತಾ ಇರ್ತೀನಿ ಖಂಡಿತ ಎಂದು ಅಳುತ್ತಲೇ ಉತ್ತರಿಸಿದ್ಲು. ಅವಳು ತಾನೇ ಏನು ಮಾಡ್ತಾಳೆ? ಅವನಿಗೆ ದಿಲ್ರುಬಾ ಹಾಗೂ ಚಾರು ಇಬ್ಬರು ಒಬ್ಬರೇ. ಆಕೆ ಮಾಡಿದ್ದು ಆಗ ತಪ್ಪು, ಆ ತಪ್ಪಿಗೆ ಅವಳು ಪಡ್ತಿರೋ ನೋವು ಅದಕ್ಕಿಂತ ಹೆಚ್ಚು ಅಂತ ಹೇಗೆ ಸಾಬೀತು ಮಾಡೋಕ್ಕೆ ಸಾಧ್ಯ? ಅದಕ್ಕೆ ಒಪ್ಪಿದ್ಲು. ಆದರೆ ನನ್ನ ಆಸೆ ಈಡೇರಿಸೋ ನಿನ್ನ ಆಲೋಚನೆ ಯಾವುದೇ ಕಾರಣಕ್ಕೂ ಯಾವುದೇ ವಿಚಾರಕ್ಕೂ ಅದಲು ಬದಲಾಗಬಾರ್ದು. ಪ್ರಾಮಿಸ್ ಮಾಡು, ನನ್ನೆಲ್ಲ ಆಸೆಗಳನ್ನು ಈ 59 ದಿವಸಗಳಲ್ಲಿ ಈಡೇರಿಸ್ತೀನಿ ಅಂತ ಎಂದು ಕೈ ಚಾಚಿದ್ಲು. ಪ್ರಾಮಿಸ್ ಎಂದು ಕೈಗೆ ಕೈ ಸೇರಿಸಿದ. ಖುಷಿಪಟ್ಲು. ಲಕ್ಕಿ ಯಾವತ್ತೂ ಮಾತು ತಪ್ಪಲ್ಲ ಅನ್ನೋದು ಗೊತ್ತಿರೋ ವಿಚಾರ. ಮತ್ತೆ ಕೋಪ ಮಾಡಿಕೊಂಡು ಅಸುರ ಅನ್ನೋದು ಬಿಡಬಾರ್ದು ನೀನು. I love it. ನೀನು ಅಸುರ ಅನ್ನೋದು ಕೇಳದೆ ಇರೋಕ್ಕಾಗಲ್ಲ ನನಗೆ. You know I am addicted wifey ಎಂದು ನಕ್ಕನು. ಮುಂದೆ ಚಾರು ಇಲ್ಲಿರೋದಿಲ್ಲ, ಅಸುರ ಅನ್ನೋ ಪದ ಕೇಳೋಕ್ಕಾಗೋದಿಲ್ಲ, ಆಗೇನು ಮಾಡ್ತೀಯ ಅಸುರ ಎಂದು ತನ್ನಲ್ಲೇ ಮಾತಾಡಿಕೊಂಡು, ಖಂಡಿತ ಕೋಪ ಇಲ್ಲ, ನಾನು ಇಲ್ಲಿರೋವರೆಗೂ ಅಸುರ ಅಂತ ಕರೆದೇ ಕರಿತೀನಿ, ಓಕೆನಾ ಅಸುರ ಎಂದಳು. ಆ ಮಾತು ಕೇಳಿ ಅವಳ ಕೈಗೆ ಮುತ್ತಿಟ್ಟವ, ಅಬ್ಬಾ ಈಗ ಸಮಾಧಾನ ಆಯಿತು. ಇನ್ನು ಮುಂದೆ ಈ 59 ದಿನದಲ್ಲಿ ನೀನು ಬಿಟ್ಟು ಹೋಗ್ತೀನಿ ಅನ್ನೋದು ನಾನಾಗಲಿ ನೀನಾಗಲಿ ನೆನಪು ಮಾಡ್ಕೊಳ್ಳೋದೇ ಬೇಡ. ಅಸಲಿ ಗಂಡ ಹೆಂಡತಿ ಥರ ಇರೋಣ, ಏನಂತ್ಯ ವೈಫಿ ಎಂದಾಗ ಏನು ತಾನೇ ಹೇಳೋಕೆ ಸಾಧ್ಯ ಅವಳು. ಸರಿ ಅಂದ್ಲು.
ಫೈನ್. ಸೊ ವೈಫಿ, ತಿಂಡಿ ಮಾಡಿದ್ಯಾ? ಕೇಳಿದ. ಹಸುರ, ನಾನೀಗ ಹೋಗಿ ಮಾಡ್ತೀನಿ ಎಂದು ಮೇಲೆದ್ದಳು. ಕೂತ್ಕೋ, ಇಲ್ಲೇ ಕೂತ್ಕೋ, ಇಬ್ರು ಜೊತೆಲೆ ಮಾಡೋಣ ಎಂದು ತಿಂಡಿ ತರಿಸಿದ. ತಿಂಡಿ ಬಂದಾದ ಮೇಲೆ ಇಬ್ರು ಜೊತೆ ಕೂತು ತಿಂಡಿ ಮುಗಿಸಿದ್ರು. ತಕ್ಷಣಕ್ಕೆ ಇವತ್ತಿಂದ 59 ದಿವಸಗಳ ಕಾಲ ಚಾರು ತನ್ನಿಂದ ಬಿಟ್ಟು ಹೋಗ್ತಾಳೆ ಅನ್ನೋದು ಮರೆಯುತ್ತಾ ಅವಳಿಗೆ ಗಂಡನ ಪ್ರೀತಿ ತೋರಿಸ್ತಾನಂತೆ. ಆದರೆ ಈ ಪ್ರೀತಿ ಮುಂದೆ ಅವನಿಗೆ ಅವಳ ನೆನಪುಗಳನ್ನು ಮರೆಯಲು ಬಿಡುತ್ತಾ? ಅವನ ಪ್ರೀತಿಯ ನೆನಪುಗಳ ಜೊತೆ ಹೋಗುವವಳಿಗೆ ಅವನನ್ನು ಬಿಟ್ಟು ಹೋಗೋ ವಿಚಾರ ಮರೆಯೋಕೆ ಸಾಧ್ಯನಾ? ಗೊತ್ತಿಲ್ಲ, ನೋಡೋಣ ಮುಂದೆ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.